ಫ್ರೆಂಡ್ಸ, ಈಗ ತಿಂಡಿ ತಿಂತೀನಿ ನೋಡಿ ನಾನು ಕೂಡ. ಸ್ವಲ್ಪ ಚಟ್ನಿ ಕೂಡ ಹಾಕೋತೀನಿ. ಯಜಮಾನ್ರು ಬಂದಾರು, ತಿನ್ನೋದಿಲ್ಲ ಅಂತವರು ತಿಂದು ಬಂದಿದ್ದಾರೆ ಅಂತ ಹೊರಗಡೆ. ಅಲ್ಲಿ ಕೆಲ್ಸಕ್ಕೆ ಹೋದಲ್ಲಿ ತಿಂದು ಬಂದವರು ಅವರು. ಅವ್ರು ಬರ್ತಾರತ್ ನಾಲ್ಕು ಅವ್ರು ತಿಂದು ಬಂದರೆ ಈಗ ನಾನು ಕೂಡ ತಿಂಡಿ ಮಾಡ್ತೀನಿ. ತಿಂಡಿ ಮಾಡಿದ್ಮೇಲೆ ಸಿಗ್ತೀನಿ. ಮನೆಗಾಯಿ ಗೊಂಜಾಳ ರೊಟ್ಟಿ ಮಧ್ಯಾಹ್ನ ಊಟಕ್ಕೆ ನೋಡಿ. ಇಲ್ಲಿ ಯಜಮಾನ್ರು ಊಟ ಮಾಡತ್ತಾರೆ. ಹಾಕೊಂಡು ಸ್ವಲ್ಪ ಬೆಂಡೆಕಾಯಿ ಪದಾರ್ಥ ಇತ್ತು ನಿನ್ನೆ ನೈಟ್ದು, ಅದನ್ನೊಂದು ಸ್ವಲ್ಪ ಹಾಕೋತಾ ಇದ್ದಾರೆ ಅವರು. ಇಲ್ಲಿ ಇದನ್ನು ಊಟ ಮಾಡತ್ತಾರೆ ನೋಡಿ. ಈಗ ಅವನು ಅಲ್ಲಿ ಕೂತು ಊಟ ಮಾಡತ್ತಾನೆ ಫ್ರೆಂಡ್ಸ್. ಇಲ್ಲಿ ರೊಟ್ಟಿ ಇದೆ ಮತ್ತು ಇಲ್ಲಿ ಪದಾರ್ಥ ಕೂಡ ಇದೆ ನೋಡಿ, ಕಾಣ್ತಿರ್ಬೋದು. ಈಗ ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ. Hi, welcome back to YouTube channel. ನೋಡಿ, ಈಗ ನಾನು ಇಲ್ಲಿ ಬೆಳಿಗ್ಗೆ ಈ ಕಡೆ ಚಹಾ ಕುದೀತಾ ಇದೆ ನೋಡಿ. ಇಲ್ಲಿ ಚಹಾ ಕುದೀತಾ ಇದೆ, ಆಫ್ ಮಾಡ್ತೀನಿ ಫ್ರೆಂಡ್ಸ್. ಚಟ್ನಿ ಕೂಡ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಪಡ್ಡು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಪಡ್ಡು ಮಾಡ್ತಾಯಿದ್ದೆ ತಿಂಡಿಗೆ ಇವತ್ತು. ನಾನು ಈ ಥರ ಮುಚ್ಚಳ ಮುಚ್ತೇನೆ, ಸ್ವಲ್ಪ ಬೇಗ ಚೆನ್ನಾಗಿ ಬೇಯುತ್ತೆ ಅಂಥೇಳಿ ಅಷ್ಟೇ ಫ್ರೆಂಡ್ಸ. ನೋಡಿ, ಪಡ್ಡು ತುಂಬ ಸಾಫ್ಟಾಗಿ ಒಳಗಡೆ ಅಂತೂ ಜೇನು ಗೂಡು ಥರ ಚೆನ್ನಾಗಿ ಬರ್ತವೆ. ಮತ್ತು ಚಟ್ನಿ ಕೂಡ ಆಲ್ರೆಡಿ ನೋಡಿ, ಕಾಯಿ ಚಟ್ನಿ ಮಾಡಿಟ್ಟಿದ್ದೀನಿ. ಕಾಯಿ ನೆಲಗಡಲೆ ಹಾಕಿ ಶೇಂಗಾ ಮಿಕ್ಸ್ ಮಾಡಿ ಚಟ್ನಿ ಮಾಡಿದ್ದೀನಿ ಇವತ್ತು. ಶೇಂಗಾ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಮಾಡಲಿಕ್ಕೂ ಈಸಿ, ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಅದರದ್ದು. ಈಗ ಚಹಾ ಹಾಕಿ ಕೊಡ್ತೀನಿ ಶ್ರೇಯನಿಗೆ. ಧನುಷ ಇನ್ನೂ ಎದ್ದಿಲ್ಲ, ಎದ್ದು ನೋಡಿ ಈಗ ಅಲ್ಲಿ ಬ್ರಷ್ ಮಾಡ್ಲಿಕ್ಕೆ ಹೋದ ಫ್ರೆಂಡ್ಸ. ಚಹಾ ಹಾಕಿ ಕೊಟ್ಟು ನಾನು ಕಾಯಿ ಚಟ್ನಿ ದೋಸೆ ಹಾಕಬೇಕು ಫ್ರೆಂಡ್ಸ್. ಸುಡ್ತದೆ ಸಿಕ್ಕಾಪಟ್ಟೆ. ತಿರ್ಗಿಸಿ ಹಾಕಲಿಕ್ಕೆ ಬೆಂದಿದ್ರೆ ತುಂಬ ಈಸಿಯಾಗಿ ಟರ್ನ್ ಆಗಿಬಿಡ್ತಾವೆ. ಬೆಂದಿರ್ಲಿಕ್ಕಂದ್ರೇ ಕಷ್ಟ ಫ್ರೆಂಡ್ಸ. ಹಸಿ ಇರುವಾಗಲೇ ತಿರ್ಗಿಸ್ಲಿಕ್ಕೆ ಹೋಗ್ಬಾರ್ದು. ನೋಡಿ, ಇಲ್ಲಿ ಈ ಥರ ಎಲ್ಲ ಬೆಂದಿರಬೇಕು, ಚೆನ್ನಾಗಿ ಟರ್ನ್ ಹಾಕೋ ನೋಡಿ ಈ ಥರ ಕೂಡಲೇ. ನಾವು ಹಾಕುವಾಗ ಸ್ವಲ್ಪ ಸ್ವಲ್ಪ ಹಾಕಬೇಕು. ಫುಲ್ ಹಾಕಿಬಿಟ್ರೆ ಹೊರಗೆ ಬಂದುಬಿಡುತ್ತೆ, ಒಂದ್ಕೊಂದು ಒಂದ್ಕೊಂದು ಎಲ್ಲ ಅಂಟ್ಲಿಕ್ಕೆ ಸ್ಟಾರ್ಟ್ ಆಕಾವು. ಆ ಥರ ಮಾಡ್ಕೋಬಾರ್ದು.
ಈಗ ಎಲ್ಲವನ್ನು ನಾನು ಇಲ್ಲಿ ತೆಗಿಸಿ ಹಾಕಿದೆ ಫ್ರೆಂಡ್ಸ. ಈಗ ಚಟ್ನಿ ಕೂಡ ಹಾಕೊಂಡ್ಬಿಡ್ತೀನಿ ಒಂದು ಬೌಲಿಗೆ. ಹಿಂಗೆ ಮೊದಲಿಗೆ ದೇವರಿಗೆ ಹಿಡಿಬೇಕಲ್ಲ, ಚಟ್ನಿ ಬೌಲ್ ಬೇರೆ ತರ್ತೀನಿ. ಇದರಲ್ಲಿ ಹಾಕಿಬಿಡ್ತೀನಿ ಚಟ್ನಿ. ನೋಡಿ, ಈ ಕಡೆ ತೆಗಿಯೋಷ್ಟರಲ್ಲಿ ಈ ಕಡೆ ಆಗಾಕತ್ತೇವೆ ಫ್ರೆಂಡ್ಸ, ಲೇಟ್ ಆಗುತ್ತೆ, ಮತ್ತೆ ಹೊತ್ತು ಬಿಡ್ತೇವೆ. ತಗೊಂಡ್ಬಿಡ್ತೀನಿ ಮೊದಲಿಗೆ. ಶ್ರೇಯಾ ಕಾಲೇಜಿಗೆ ಹೋಗ್ಕೊಳ್ಳಲ್ಲ, ಲೇಟ್ ಆಗಿಬಿಡುತ್ತೆ. ಅದಕ್ಕಾಗಿ ಅವಳಿಗೊಬ್ಳಿಗೆ ಹಾಕಿಕೊಟ್ಟು ನಾನು ಹಿಂದೆ ಕೆಲಸ ಮಾಡಲಿಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕಾಗಿ ಮೊದಲಿಗೆ ಅವಳಿಗೆ ಮಾಡಿಬಿಡ್ತೀನಿ ನಾನು. ಅವಳು ಹೋದರೂ ನಮ್ದು ಮಾಡ್ಕೊಂಡು ಮನೆಯಲ್ಲಿರೋದ್ರಿಂದ ನಮ್ಗೆ ಸುಲಭವಾಗಿ ಮಾಡ್ಕೋಬೋದು. ಅದಕ್ಕಾಗಿ ನಾನು ಫ್ರೆಂಡ್ಸ ಇಡ್ಲಿ ಮಾಡಲಿ, ದೋಸೆ ಮಾಡಲಿ, ಪಡ್ಡು ಮಾಡಲಿ, ಏನೇ ಮಾಡಲಿ ಅಲ್ಲಿ ಈನೋನು ಬಳಸಲ್ಲ, ಮತ್ತು ಸೋಡಾ ಪುಡಿನೂ ಹಾಕಲ್ಲ ನಾನು, ಏನೂ ಹಾಕಲ್ಲ ನೋಡಿ. ಹಾಗೆ ಮಾಡ್ತೀನಿ ಯಾವಾಗಲೂ, ಇದೇ ಥರ ಮಾಡೋದು ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದು ಅಲ್ಲ ಇಡ್ಲಿ, ಏ ಸಾರಿ ಪಡ್ಡು ಪಡ್ಡು ಇಡ್ಲಿ ಅಂತೀನಿ ನೋಡಿ ನಾನು ಕೂಡ. ಈಗ ಇಲ್ಲಿ ಹಾಕಿಬಿಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ಚಟ್ನಿ ಚೆನ್ನಾಗಾಗಿದೆ, ಮಸ್ತಾಗಿದೆ ಚಟ್ನಿ. ಬರೀ ಕಾಯಿ ಚಟ್ನಿ ಒಂದೇ ಮಾಡಿದರೆ ಒಂಥರ ಚಗಳು ಚಗಳು ಅನಿಸುತ್ತೆ. ಸ್ವಲ್ಪ ಅದರೊಳಗಡೆ ಇದು ಹಾಕಿದರೆ ಆಯಿತು, ಶೇಂಗಾ ಅಥವಾ ಪುಟಾಣಿ ಹಾಕಿದ್ರಂತೂ ಇನ್ನೂ ಟೇಸ್ಟಿ ಆಗುತ್ತೆ, ಮಸ್ತಾಗುತ್ತೆ. ಅಂದರೆ ಎಲ್ಲವನ್ನು ಮಿಕ್ಸ್ ಮಾಡುತ್ತಲ್ಲ ಅದು. ಫ್ರೆಂಡ್ಸ್, ಪಾತ್ರೆ ಈಗಂತೂ ಎಲ್ಲ ಖಾಲಿ ಮಾಡಿದ್ದೀನಿ, ಎಲ್ಲ ತೊಳೆದು ಬಿಟ್ಟಿದ್ದೀನಿ, ಪಾತ್ರೆ ಇಲ್ಲ ಈಗಿನ ಟೈಮ್ ನೋಡಿದರೆ. ಆದರೆ ನೀರು ಕೊಡ್ತೀನಿ, ಟೈಮ್ ಆಗೈತಲ್ಲ. ಆದರೆ ಈಗ ಇದು ಇಲ್ಲ ನೋಡಿ ಫ್ರೆಂಡ್ಸ. ಈಗ ಇದನ್ನು ಕೂಡ ಗ್ಯಾಸ್ ಆಫ್ ಮಾಡಿದೆ. ಒಂದಿಷ್ಟು ಮಾಡಿದೆ ಶ್ರೇಯನಿಗೆ ಧನುಷನಿಗೆ ಹಾಕೊಂಡು ಹೋಗತ್ತೀನಿ ನಾನು. ಈಗ ಲೇಟ್ ಆಗುತ್ತೆ ಫ್ರೆಂಡ್ಸ್ ಅವರಿಗೆ. ಸ್ವಲ್ಪ ಇಲ್ಲಿ ಐತೆ ಪ್ಲೇಟ್, ಅಲ್ಲಿ ಐತೆ ನೋಡಿ, ಇಟ್ಟಿನಿ ಹಾಕೋದ್ರ.
ಚಹಾ ಕೊಡ್ತೀನಿ ಈಗ, ಚಹಾ ಹಾಕಿ ಫ್ರೆಂಡ್ಸ್ ಅವ್ರಿಗೆ ಮೊದಲಿಗೆ. ಚಟ್ನಿ ಇಲ್ಲೇ ತಗೋ ಬಾಲ್ನಿಂದ, ಮತ್ತೆ ಯಾಕದ್ರಾಗ ಚಹಾ ತೊಗೊಂಡು ಹೋಗಿ. ಎಣ್ಣೆ ದಿಲ್ಲಿಟ್ಟೆ ಫ್ರೆಂಡ್ಸ್. ಈಗ ಏನು ಗೊತ್ತಾ, ನಾನು ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡಬೇಕು. ಪೂಜೆ ಮಾಡೋದು ಇವತ್ತು ಲೇಟ್ ಆಯಿತು. ಸ್ನಾನದೆಲ್ಲ ಆಗಿದೆ. ಈಗ ಮೊದಲಿಗೆ ಪೂಜೆ ಮಾಡಿಬಿಡ್ತೀನಿ. ಈಗ ಶ್ರೇಯಾ ತಿಂತಾ ಇದ್ದಾಳೆ, ಹೇಗಿದ್ರು ಪೂಜೆ ಮಾಡಿಬಿಡ್ತೀನಿ. ಧನುಷ್ ಕೂಡ ಬಂದ, ಅವನಿಗೂ ಚಹಾ ಕೊಟ್ಬಿಡ್ತೀನಿ. ಧನುಷ್ನು ಬಂದ. ಮತ್ತು ನಾನು ಹೂ ಕೊಯ್ಲಿಕ್ಕೆ ಅದು ಹೋದರೆ ಅವನು ಕೂತ್ಕೋಬೇಕಾಗುತ್ತೆ, ಹಾಕಿ ಇಟ್ಕೊಬಿಡ್ತೀನಿ. ಧನುಷ್, ಏ ಧನುಷ್, ಚಹಾ ಹಾಕಿಟ್ಟಿನಿ ನೋಡು. ಇಟ್ಬಿಟ್ಟೆ ಫ್ರೆಂಡ್ಸ, ಇಷ್ಟು ಅವ್ರು ಕುಡೀಲಿ, ನಾನೀಗ ಹೋಗ್ತೇನೆ. ನೋಡಿ ಶ್ರೇಯಾ ತಿಂಡಿ ತಿಂತಾ ಇದ್ದಾಳೆ ಇಲ್ಲಿ ನೋಡಿ. ಟೈಮ್ ಆಗಿದೆ ಅವಳಿಗೆ. ಶ್ರೇಯಾ ಮೋಡಾಗೈತೆ, ಕೊಡಿ ಹೋಯ್ ತೊಗೊಂಡು ಹೋಗ, ಕೊಡಿ ತೊಗೊಂಡು ಹೋಗಿ ನೀನು. ನೋಡಿ ಪಡ್ಡು ಈ ಥರ ರೆಡಿ ಆಯಿತು. ಮೋಡಾಗಿದೆ ಇವತ್ತು, ಮಳೆ ಬರೋ ಥರ. ನಿನ್ನೆ ಸಾಯಂಕಾಲ ಕೂಡ ಸ್ವಲ್ಪ ಬಂತು. ಈಗ ಹೂ ಕೊಯ್ಕೊಂಬರ್ತೇನೆ ಫ್ರೆಂಡ್ಸ್, ಮೊದಲಿಗೆ ಲೇಟ್ ಆಗಿಬಿಡುತ್ತೆ ನನಗೆ. ನೋಡಿ ಹೊರಗಡೆ ಮೋಡಾಗಿದೆ, ಕಾಣ್ತಿರ್ಬೋದು ನಿಮಗೆಲ್ಲರಿಗೂ. ಮೋಡ ಕವಿದ ವಾತಾವರಣ ಆಗಿದೆ ಈಗ ಫುಲ್ಲು. ಹೂ ನೋಡಿ ನಮ್ಮ ಗಿಡ ಎಷ್ಟೊಂದು ಹೂವಾಗಿದೆ ಅಂದರೆ ನನಗೆ ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ನೋಡಿ ಕಾಣ್ತಿರ್ಬೋದಲ್ಲ ಹೂ ನಿಮಗೆ. ಮೋಡಾಗಿದೆ, ಕ್ಲಿಯರಾಗಿ ಬರ್ತಾ ಇಲ್ಲ ಕ್ಯಾಮ್ರಾ ಫ್ರೆಂಡ್ಸ. ಫುಲ್ ಅಂದರೆ ಫುಲ್ ಗಿಡ ತುಂಬ ಹೂವು ಈಗ. ನೋಡಿ ಇದು ಹೂ ಅದು ಆಗಿದೆ, ಅದು ಅವರು ಆಲ್ರೆಡಿ ಕೊದಿದ್ದಾರೆ, ಹೂ ಇಲ್ಲ ಅದರಲ್ಲಿ. ಇಲ್ಲಿ ಮಲ್ಲಿಗೆ ನೋಡಿ, ಇಲ್ಲಾಗಿದೆ ಇಲ್ಲಾಗಿದೆ. ಮೊಗ್ಗೆ ಅಂತೂ ಗಿಡ ಕಾಣ್ತಾ ಇಲ್ಲ, ಅಷ್ಟೊಂದು ಮೊಗ್ಗೆ ಬಿಟ್ಟಿದೆ. ಹೂವು ಸಿಕ್ಕಾಪಟ್ಟೆ ಆಗ್ತಾಯಿದೆ ಫ್ರೆಂಡ್ಸ್. ಈಗ ಆಗಲೇ ಮೊದಲಿಗೆ ಹೂ ಎಲ್ಲ ಕೊಯ್ಕೊಂಡ್ಬಿಡ್ತೀನಿ ನಾನೀಗ. ನೋಡಿ ಎಲ್ಲ ಹೂ ಕೊಯ್ಕೊಂಬಂದು ಇಟ್ಟೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಹೂ ಇಟ್ಟಿದ್ದೇನೆ ಈಗ. ಹೂ ಕೊಯ್ಕೊಂಬಂದೆ.
ಈಗ ಇಲ್ಲಿ ಹೂ ತೋರಿಸ್ಲಿಕ್ಕೆ ಅಂಥೇಳಿ ಬಂದೆ ನೋಡಿ. ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಗಿಡ ಎಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಚಿಗುರು ಬಂದಿದೆ ಇದೀಗ. ಹೂ ಫುಲ್ ಆಗ್ತಾಯಿದೆ ಈ ಕಡೆಗೆಲ್ಲ ನೋಡಿ, ಕಾಣ್ತಿರ್ಬೋದಲ್ಲ ಹೂವು ಹೂ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಇಲ್ಲಿ ನೋಡಿ ಕಮಲದ ಹೂ ಕಾಣ್ತಿರ್ಬೋದಲ್ಲ, ಕಮಲದು ಅಂತೂ ಎಷ್ಟು ಹೂ ಆಗ್ತಾಯಿದೆ ಈಗ, ಫುಲ್ ಹೂ ಕೊಡ್ತಾಯಿದೆ ಇದೀಗ ಗುಲಾಬಿ ಹೂ. ಇದು ಮೊನ್ನೆ ಮಗ್ಗಿ ಇತ್ತು, ನಿಮಗೆ ತೋರಿಸಿದೆ ನೋಡಿ, ಚಿಗುರು ಬಂದಿದೆ, ಫುಲ್ ಹೂ ಆಗ್ತದೆ ಅಂಥೇಳಿ. ಹೌದು, ಫುಲ್ ಹೂ ಆಗ್ತದೆ. ಇಲ್ಲಿ ಮಗ್ಗಿ, ಇಲ್ಲಿ ಮಗ್ಗಿ, ಇಲ್ಲಿ ಇಲ್ಲಿ ಒಟ್ಟು ಒಂದು ಗೆಲ್ಲಿಗೊಂದು ಮಗ್ಗಿನೇ ಇದೆ ಫ್ರೆಂಡ್ಸ್. ಇದಕ್ಕೆ ತುಂಬ ಚೆನ್ನಾಗಿದೆ ಈಗ ಹೂವಿನ ಗಿಡಗಳಂತೂ ಮಸ್ತಾಗಿದೆ ಫ್ರೆಂಡ್ಸ್. ಈಗ ನಾನು ಮೊದಲಿಗೆ ಪೂಜೆ ಮಾಡ್ತೇನೆ, ಲೇಟಾಗುತ್ತೆ. ಶ್ರೇಯಾ ತಿಂಡಿ ತಿಂತಾ ಇದ್ದಾಳೆ, ಧನುಷ್ ಏನು ಮಾಡತ್ತಾನೋ ಗೊತ್ತಿಲ್ಲ, ಮಕ್ಕೊಂದ ನೋಡ್ರಿ ವಾಪಸ್ಸು. ನಾನು ಇದಷ್ಟು ಪೂಜೆ ಮಾಡಿಬಿಡ್ತೀನಿ ಈಗ. ಮೊದಲಿಗೆ ಪೂಜೆ ಮಾಡಿದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ. ಈಗ ತಿಂಡಿ ತಿಂತೀನಿ ನೋಡಿ ನಾನು ಕೂಡ. ಸ್ವಲ್ಪ ಚಟ್ನಿ ಕೂಡ ಹಾಕೋತೀನಿ. ಯಜಮಾನ್ರು ಬಂದಾರು ತಿನ್ನೋದಿಲ್ಲ ಅಂತವರು ತಿಂದು ಬಂದಿದ್ದಾರೆ ಅಂತ ಹೊರಗಡೆ, ಅಲ್ಲಿ ಕೆಲ್ಸಕ್ಕೆ ಹೋದಲ್ಲಿ ತಿಂದು ಬಂದವರು ಅವರು. ಅವ್ರು ಬರ್ತಾರತ್ ನಾಲ್ಕೋತಿ, ಅವ್ರು ತಿಂದು ಬಂದರೆ ಈಗ ನಾನು ಕೂಡ ತಿಂಡಿ ಮಾಡ್ತೀನಿ. ತಿಂಡಿ ಮಾಡಿದ್ಮೇಲೆ ಸಿಗ್ತೀನಿ ನೋಡಿ ಫ್ರೆಂಡ್ಸ. ಇದು ಮಳೆಗಾಲ ದಿನ ಅಲ್ಲ, ಮಳೆಗಾಲದಿಂದಾಗ ಇವನ್ನೆಲ್ಲ ಉರ್ಸಾಕ್ ಬೇಕಲ್ಲ, ಬೆಂಕಿ ಕೊಡ್ಲಿಕ್ಕೆ ಅಂಥೇಳಿ ಎಲ್ಲ ಹರಿದು ಇಟ್ಕೋತಾ ಇದೀವಿ ನೋಡಿ. ಇದಂತೂ ಎಷ್ಟು ದಿಪ್ಪ ಐತಿ, ಎಷ್ಟೊತ್ತದ ಗತಿ ಕಡೆ ಐತಿ, ಬರ್ತಾನೆ ಇಲ್ಲ ಇದು. ಈಗ ಇದನ್ನೆಲ್ಲ ಈಗ ಹರಿದು ಈ ಬಾಕ್ಸ್ ಒಳಗೆ ಹಾಕಿ ಇಟ್ಬಿಡ್ತೇನೆ ಫ್ರೆಂಡ್ಸ್. ಬೇಕು ಈಗ ಮಳೆಗಾಲ ದಿನಕ್ಕೆ ಬೆಂಕಿ ಮಾಡಕ್ಕೆ. ನೋಡಿ ಎಷ್ಟೊಂದು ಸೊಳ್ಳೆ ಅಂತೂ, ಇಷ್ಟ ಮಳೆ ಆಗೈತಲ್ಲ, ಫುಲ್ ಸೊಳ್ಳೆ ಆಗ್ಯಾವ, ಒಟ್ಟು ನೋಡಂಗಿಲ್ಲ ನೋಡಿ. ಇದೊಂದಿಷ್ಟ ಎಲ್ಲ ಇವನ್ ತೆಗೆದಿಟ್ಬಿಡ್ತೇನೆ ಇದೇ ಥರ ಹೀಗೆ ಫುಲ್ ಮಾಡಿ ಇವನ್ನ ಒಂದು ಇದರಲ್ಲಿ ಹಾಕಿಟ್ಬಿಡ್ತೇನೆ ಫ್ರೆಂಡ್ಸ್. ಮಳೆಗಾಲದಿಂದಾಗ ಕಟ್ಟಿಗೆ ಮೇಲೆ ಇಟ್ಟು ಹಚ್ಚಿದ್ರೆ ಹತ್ತವು. ಈಗ ಇಡ್ತೆ ಅಲ್ಲಿ ಒಳಗಡೆ ಇಟ್ಬಿಡ್ತೇನೆ. ಈಗ ಒಂದು ಸ್ವಲ್ಪ ಕಸ ಐತಿ ಇಂಥದ್ದೆಲ್ಲ ಪ್ಲಾಸ್ಟಿಕ್, ಬೆಂಕಿ ಕೊಟ್ಬಿಡ್ತೇನೆ ಫ್ರೆಂಡ್ಸ್ ಮೊದಲಿಗೆ. ಈಗ ಬೆಂಕಿ ಕೊಡ್ತೇನೆ ಫ್ರೆಂಡ್ಸ್. ಆಯ್ತು ನೋಡಿ, ಎಲ್ಲ ಕೆಲಸ ಆಯಿತು. ಎಲ್ಲ ರಟ್ಟು ಕಟ್ ಮಾಡಿ ಇಟ್ಟೆ ಒಳಗಡೆ, ಬೆಂಕಿನೂ ಕೊಟ್ಟೆ. ಸ್ವಲ್ಪ ಅವ್ನು ಹೆಕ್ಕೊಂಬ ಎಲ್ಲ ತಕೊಂಬ ಅವನ.
ಗುಲ್ಗಂಜಿ ಸಹ ತೊಗೊಂಬಂದೀವಿ ನೋಡಿ ಸ್ವಲ್ಪ. ಅವು ಒಳಗಡೆ ಬೀಜನ ಆಯುರ್ವೇದಿಕ್ ಮದ್ದಿಗೆ ಬರುತ್ತೆ ಅಂತೆ ಏಟದು ಆದರೆ. ಮತ್ತು ಉತ್ತರ ಕರ್ನಾಟಕ ಸೈಡ್ ನೋಡಿ, ಇನ್ನು ಮೊನ್ನೆ ಅಮಾವಾಸ್ಯೆ ಗುಳ್ಳು ಬರುತ್ತಲ್ಲ, ಅವಾಗ ಬೇಕು. ಚೆನ್ನಾಗಿ ಇಲ್ಲಿ ಇಲ್ಲಿ ಫುಲ್ ಆಗುತ್ತೆ. ವರ್ಷ ಒಂದು ಇಷ್ಟಿಟ್ಟು ಸಿಗುತ್ತೆ ನನಗೆ ಗುಲ್ಗಂಜಿ. ಅದಕ್ಕಾಗಿ ತೊಗೊಂಬಂದೆ. ಅದು ಕಾಯಿ ಎಲ್ಲ ಹಣ್ಣಾಗಿ ಬೀಳ್ತಾಯಿತ್ತಲ್ಲ, ಅದಕ್ಕಾಗಿ ಫ್ರೆಂಡ್ಸ ಫ್ರೆಂಡ್ಸ ಇವತ್ತು ಅಡುಗೆ ಇದೆ. ಅಡುಗೆ ಏನು ಮಾಡೋದಿಲ್ಲ ನಾನು ನೈಟು. ಮಧ್ಯಾಹ್ನ ಮಾಡಿರೋದು ಇದೆ ಸ್ವಲ್ಪ ಅಡುಗೆ, ಅನ್ನ ಸಾಂಬಾರು, ಮತ್ತು ಬೆಳಗ್ಗೆ ಪಡ್ಡು ಮಾಡಿದ್ನೆಲ್ಲ, ಇನ್ನೊಂದು ಚೂರು ಹಿಟ್ಟು ಕೂಡ ಇದೆ. ಸಿಪ್ಪೆ ಸಮೇತ ತಂದೆಯಾ? ಅಯ್ಯಯ್ಯ ದಡ್ಡ, ಕ್ಲೀನ್ ಮಾಡ್ಕೊಂಡು ತೊಗೊಂಬ ಅಂತ ಹೇಳಿದ್ದು ನೋಡಿ ಅಂತ ನನ್ನ ಮಗ
ಏನ್ ದೊಡ್ಡ ಹಾಂ, ನಂಗೆ ಕ್ಲೀನ್ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ.
ನೋಡಿ ಹಾಗೆ ತಂದು ಕೊಟ್ಟ. ಕ್ಲೀನ್ ಮಾಡ್ಲಿಕ್ಕೆ ಇಷ್ಟ. ಇಡೀ ಅಲ್ಲೇ ಹೋದ್ ಹಾಕಿದನ ಸಿ, ನಾ ಬರ್ತೇನೆ ಅಲ್ಲೇ ಹಾಕಿಬಿಡು. ಇಷ್ಟು ಇದು ನೋಡಿ ನನ್ನ ಮಗ ಒಟ್ಟು ಅವಲ ಕತ್ತಿ ಹಿಡ್ಕೊಂಡು ಹರಿ ಹಿಡ್ಕೊಂಡು ಕೆಲಸ ಮಾಡ್ಬೇಕು ಅವನಿಗೆ.
ಮತ್ತೆ ಯಾಕೆ ತರ್ಟಿ ಎಲ್ಲಿಡ್ಲಿ?
ಅಲ್ಲೇ ಇಡು, ಎಲ್ಲಿತ್ತದ ಅಲ್ಲೇ ಇಡು. ಸೊಳ್ಳೆ ಕೂತಿದೆ ಫ್ರೆಂಡ್ಸ್ ಕಣ್ಣತ್ರ ನೋಡಿ, ಸೊಳ್ಳೆ ಸಪೂರ ಸೊಳ್ಳೆ, ಸೊಳ್ಳೆಗಳು ಸಿಕ್ಕಾಪಟ್ಟೆ ಸೊಳ್ಳೆ ಆಗಿದಾವೆ ಈಗ. ಅವ್ನು ನೋಡ್ತಾ ಇಲ್ಲ ಅಂತ ಹೇಳಿ ಆ ಕಾಡಿ ಇದನ್ನು ಮಾಡತ್ತ ಅಂತೇಳಿ ಹಿಂಗೆ ಮಾಡ್ತಾನೆ ನೋಡಿ ಫ್ರೆಂಡ್ಸ್. ಕಡಿ ಅದನ್ನ ಗಿಡ ಮುಳ್ಳು ತೆಗಿದ್ನ ತೆಗಿ, ಮುಳ್ಳು ಪೂರ್ತಿ ತೆಗಿ ಹಂಗಾರೆ, ಇಲ್ಲಾಂದ್ರೆ ನಾ ತೆಗಿತನ ಕತ್ತಿ, ನಾನು ತೆಗಿತನ ಕತ್ತಿ ಕೊಡು. ನೋಡಿ ಫ್ರೆಂಡ್ಸ್, ಅದೇ ಮುಳ್ಳು ತೆಗಿಲಿಕ್ಕೆ ನನ್ನ ಕತ್ತಿ ತೊಗೊಂಬ ಅಂತ ಹೇಳಿದ್ದು. ಅವನು ಕತ್ತಿ ತೊಗೊಂಬ ಅದನ್ನ ತೊಗೊಂಡು ತಿರ್ಗಾಡತ್ತಾನ. ಅವು ಬುಗುರಿ ಮುಳ್ಳಿನ ಗಿಡಗಳು ಫ್ರೆಂಡ್ಸ್, ಅವು ಕಾಣ್ತಿರ್ಬೋದು. ನಮ್ಗೆ ನಾಳೆ ಮಳೆಗಾಲದಾಗ ತುಂಬ ದೊಡ್ಡ ಹಾಕೋ ಕಷ್ಟ ಆಗುತ್ತೆ. ಅದಕ್ಕಾಗಿ ನೋಡಿ ಈ ಥರ ಆಟ ಆಡ್ತಾನೆ ಅವನು. ಎಂಥದಕ್ಕೆ ಅದು?
ತೆಗಿಲಿಕ್ಕೆ ನೀನಾದ್ರೆ ಬಡಿಸ್ಬೋದು, ನಾ
ನಾ ತೆಗಿತೀನಂತ. ಹಾಂ ನೋಡಿ, ಏನೇ ಆದ್ರೂ ನಾನು ಬೈಸ್ಕೋಬೇಕಂತೆ, ನಾನು ಮಾಡೀನಿ ಅಂತ ಹೇಳ್ಬೇಕಂತೆ ಅವ್ರ ಅಪ್ಪನ ಹತ್ರ. ಅಲ್ಲಿ ಏನಾದರೂ ಕಾರ್ಬಾರ್ ಮಾಡಿದರೆ ನಾನು ಮಾಡೀನಿ ಅಂತ ಹೇಳೋದು, ಅವ್ನು ಮಾಡೀನಿ ಅಂತ ಹೇಳಬಾರ್ದು ಅಂತ. ಇಂಥ ಮಗ ನೋಡಿ ನೋಡಿ ಕಾಣ್ತಿರ್ಬೋದಲ್ಲ. ನಾವು ಹೇಗೆ ಕಡಿತಾ ಇದ್ದಾನೆ ಅಂತೇಳಿ ಕ್ಲಿಯರ್ ಮಾಡಿ ತೋರಿಸ್ತೀನಿ ನೋಡಿ. ಕಡ್ದ ಫ್ರೆಂಡ್ಸ್, ಕೋಲಿಂದ ಬಾಗ್ಸಿದ ಬುಗುರಿ ಗಿಡ ಬಾಗಿಸಿ ಕಡ್ದು ನೋಡಿ ಒಂದು ಬುರುಡ ಸಿಕ್ಕಾಪಟ್ಟೆ ಮುಳ್ಳು. ಆಚೆದ್ದು ಕಾಂಪೌಂಡ್ ತೆಕೊಂಡೈತಿ. ಹಾಂ ಹಾಂ ಅದೇ ನೋಡಿ, ನಾನು ಕಡಿತೇನೆ ಕತ್ತಿ ಕೊಡಂದ್ರೆ ಕತ್ತಿ ಕೊಡ್ತಾ ಇಲ್ಲ ಕಾರ್ಬಾರ್. ಮುಳ್ಳಿದೆ, ಹೇಗೆ ಹಿಡ್ದಿದೆ ನೋಡಿ, ದೂರ ಹಿಡಿದು ಸಿಕ್ಕಾಪಟ್ಟೆ ಮುಳ್ಳದು ಬುಗುರಿ ಗಿಡ. ಬುಗುರಿ ಗಿಡ ಅಂದರೆ ನಮ್ಮ ಕಡೆ ಚಿಟಬಾರಕಾಯಿ ಹಾಕಾವ ನೋಡಿ, ಮುಳ್ಳು ಇರ್ತಾವಲ್ಲ ಅದು ನೋಡಿ, ಅದು ಆಗೋದಿಲ್ಲ ಅವನಿಗೆ ಅದು. ಕತ್ತಿತ ನಾನು ಕಡಿತೀನಿ. ಧನುಷ್ ಕತ್ತಿ ಕೊಡು, ಬಿಡು ಬಿಡು, ಆ ಥರ ಮಾಡಬೇಡ, ಕಾರ್ಬಾರ್ ಮಾಡಬೇಡ, ಆ ಥರ ಎಲ್ಲ ಕಡೆ ಮುಳ್ಳು ಚೆಲ್ಲಾಡಬಾರ್ದು. ಅದನ್ನು ಕೇಳೋದೇ ಇಲ್ಲಲ್ಲ.
ಆಗೋದಿಲ್ಲ. ನೋಡಿ ಇಲ್ಲಿ ಒಂದು ಕಡ್ದು ಇಟ್ಟಿದ್ದಾನೆ, ಇದನ್ನು ಈ ಕಡೆಗೆ ಬಿಸಾಕ್ಬಿಡ್ತೀನಿ. ಇದು ಚಿಕ್ಕದಿತ್ತು ಕಡಿತ ಅವನಿಗೆ, ಅದು ಮುಳ್ಳು ತುಂಬ ಇದು ಇದೆ. ಪೂರ ಬಿಸಾಕಿ. ಸರಿ ಸರಿ ತಾಯಿಲ್ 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 ಬಿಡೋಣ, ಮುಳ್ಳು ತುಂಬ ಅದು ಕೈ ಒಟ್ಟೆ ಸುಮ್ಮ ಕೂತ್ಕೊಳ್ಳಂಗಿಲ್ಲಪ್ಪ ನೀನು.
ಇಲ್ಲ ಇಲ್ಲ ತಗೋ. ಹಾಂ,
ಸರಿ ನಾ ಕಡಿತೀನಿ ತಾಯಿ.
ನಾ ಕಡ್ದಾಯ್ತು.
ಈ ಥರ ಕ್ಲಿಯರಾಗಿ ತಕ್ಕೋಬೇಕು ನೋಡು.
ನಾನು ಸದನ್ ತೆಗ್ದಿದ್ದೀನಲ್ಲ, ಇದೆಲ್ಲ ತೆಗ್ದಿದ್ನ
ಮತ್ತೊಂದು ಅಲ್ಲಿ ಚಿಗುರು ಬರಬಾರ್ದು, ಇಲ್ಲಿ ಬಿಟ್ಟು ನೋಡು ಅರ್ಧನ ನೋಡು
ಎಲ್ಲಿ ನೋಡಿ ಎಷ್ಟು ನೀಟಾಗಿ ತೆಗ್ದಿದ್ದೀನಿ. ಸಾಕು ಕೊಡು.
ನೋಡಿ ನೋಡಿ ಮುಳ್ಳು ನಾ ತೆಗ್ದೆ ಇದನ್ನ ತೆಗಿತೇನೆ ಅಂತ. ಅಲ್ಲ ಈ ಥರ ಅಲ್ಲ ತೆಗೆದು, ಅವು ಮತ್ತೆ ಚಿಗುರು ಬರಬಾರ್ದು ನಿನ್ನ ಚಿಗುರು ಬರ್ತದೆ ಅದು.
ಬರ್ಬಾರ್ದು ನನಗೆ ಗೊತ್ತಿದೆ.
ಚಿಕ್ಕ ಹಾರಿ ತೊಗೊಂಬ, ನಾನು ತೆಗಿತೇನೆ. ಅದು ಬುಡ ಸಮೇತ ತೆಗೆದುಬಿಟ್ರೆ ಮಳೆಗಾಲದಾಗ ಚಿಗುರು ಬರಲ್ಲ ಕಣೋದು. ನೋಡಿ ಕಾರ್ಬಾರ್ ತುಂಬ ಮಾಡ್ತಾನೆ ಫ್ರೆಂಡ್ಸ್. ಇಲ್ಲಿ ನೋಡಿ ಇದು ಹೂ ಹೂ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ. ಇದೆಲ್ಲ ಈಗ ತೆಗೆದ್ಮೇಲೆ <laughs> ತೋರಿಸ್ತೀನಿ ನಿಮಗೆ. ಬೇಗ ಬೇಗ ಕತ್ಲಾಗುತ್ತೆ, ಆರೂವರೆ ಆಗ್ತಾ ಬಂದಿದೆ. ತೆಗೆದುಬಿಡ್ತೀನಿ ಈಗ. ತೆಗೆದ ನಂತರ ತೋರಿಸ್ತೀನಿ ನಿಮಗೆ ಮತ್ತೆ ನಾನು. ಎಲ್ಲ ಥರ ಬುಡ ತೆಗೆದ್ಬಿಟ್ಟು ಸಾಕಾಯಿತು ನೋಡಿ. ಇಷ್ಟು ದೊಡ್ಡ ಹಿಂಗೆ ಮಣ್ಣು ಸಮೇತ ತೆಗೆದುಬಿಟ್ರೆ ಮತ್ತೆ ಚಿಗುರು ಬರಲ್ಲ ನೋಡಿ. ಎಲ್ಲವನ್ನು ತೆಗೆದೆ ಫ್ರೆಂಡ್ಸ, ಅಷ್ಟು ನಾ ಚಿಕ್ಕ ಮುಳ್ಳು ತೆಗೆದೆ. ಈಗ ಒಳಗೆ ಹೋಗ್ತೀನಿ, ಕೆಲಸ ಇದೆ. ಕಸ ಗುಡಿಸೋದು, ದೀಪ ಹಚ್ಚೋದು ಮಾಡ್ತೇನೆ ದೇವರಿಗೆ. ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.